ಅಲ್ಲೇ ಕವರ್ ಇಟ್ಕೊಂಡು. Hi guys, good afternoon. ಇದು ನೆನ್ನೆ ವ್ಲಾಗ್ ಆಗಿರುತ್ತೆ. ನೆನ್ನೆ ನಮ್ಮ ಮನೆಯವರು ಖಾಕಿ ಬಟ್ಟೆ ತೊಗೊಂಡ್ರು, ಡ್ರೈವಿಂಗ್ ಬೇಕಲ್ವಾ, ಅದಕ್ಕೆ ಅದನ್ನು ಹೊಲಾಕಕ್ಕೆ ಹೋಗಿದ್ವಿ. ಅಳತೆ ಕೊಡ್ತಾಯಿದ್ರು. ನಾನು ವೆಯ್ಟ್ ಗೇನ್ ಆಗ್ತಾ ಇರ್ತೀರ, ಸ್ವಲ್ಪ ಲೂಸ್ ಲೂಸಾಗಿ ಹೊಲ್ಸ್ಕೊಳ್ಳಿ ಅಂತ ಹೇಳ್ತಾಯಿದ್ದೆ. ಸರಿ, ಅಳತೆ ಕೊಟ್ಬಿಟ್ಟು KFC chicken ಕೊಡಿಸಿದ್ರು. ಹಂಗೆ ಸೊಪ್ಪು ತೊಗೋಬೇಕಿತ್ತು, ಕೊತ್ತಂಬರಿ, ಪುದೀನ ಮತ್ತು ಸೊಪ್ಪು ಸಾರಿಗೆ ಸೊಪ್ಪೆಲ್ಲ ತೊಗೊಂಡು ಸ್ಟ್ರೈಟ್ ಹಂಗೆ ಮನೆಗೆ ಹೋದ್ವಿ. ಮನೆಗೆ ಹೋದಾದ್ಮೇಲೆ ನಾನು ರೇಗಿಸ್ಕೊಂಡು ಬಂದೆ ನಮ್ಮ ಮನೆಯವ್ರನ್ನ. ಕೈಯಲ್ಲಿ ಬ್ಯಾಗ್ ಕೊಟ್ಬಿಟ್ಟು ಅವರಿಗೆ ಸೊಪ್ಪು ಗೇಟ್ ಬೀಗ ತೆಗಿಯೋಕೆ ಹೋದೆ. ನಿನ್ನೆ ನೈಟು ಸ್ವಾಮಿ ಗಾಡಿ ತೊಳೆದ್ಬಿಟ್ಟು ಬಾಗಿಲಿಗೆ ಏನು ನೀರೇ ಹಾಕಿಲ್ಲ, ಫುಲ್ ಎಲ್ಲ ಗಲೀಜು ಮಾಡಿ ಇಟ್ಟಿದ್ದು. ಸರಿ, ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ, ಮಾಡಲೇಬೇಕಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಆಮೇಲೆ ಗೇಟ್ ಬೀಗ ತೆಗೆದ್ಬಿಟ್ಟು ಒಳಗಡೆ ಹೋದ್ವಿ. ಅದೇ ಬೈತಾಯಿದ್ದೆ, ನೀರು ಹಾಕಿಲ್ಲ ಏನಿಲ್ಲ, ಹಂಗೆ ಬಿಟ್ಟಿದ್ಯಾ ಮಣ್ಣೆಲ್ಲ ಅಂತ ಸೈಡಲ್ಲಿ. ನೋಡಿ ಎಷ್ಟು ಗಲೀಜು ಮಾಡಿದ್ದಾರೆ ಬಾಗಿಲು, ಗಲೀಜಾಗಿತ್ತು. ಸರಿ ಅಂದ್ಬಿಟ್ಟು ಬಿಡು ಆಮೇಲೆ ತೊಳಿತೀನಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಸರಿ, ಗೇಟ್ ಬೀಗ ಹಾಕ್ಕೊಂಡು ಒಳಗಡೆ ಹೋದ್ವಿ. ಅಲ್ಲಿ ಮೇಯ್ನ್ ಬೇಗ ಹಾಕಿರಲಿಲ್ಲ, ಚಿಲ್ಕ ಹಾಕಿದ್ದೆ ನೋಡಿ. ಕೋಲು, ಬಟ್ಟೆ, ಶಾಂಪೂ, ಬಕೆಟು ಎಲ್ಲ ಅಲ್ಲಲ್ಲೇ ಇಡೋದು. ಸ್ವಾಮಿ ಗಬ್ಬಾಟ ಆಡೋದು ಜಾಸ್ತಿ. ಸರಿ, ಸೊಪ್ಪೆಲ್ಲ ಬಿಡಿಸಿಟ್ಟೆ. ನೋಡಿ, ನಮ್ಮ ಐರಾವತ ಬಂದು ಒಂದು ತಿಂಗಳಾಯಿತು, 1.5 ತಿಂಗಳಾಯಿತು ನಮ್ಮ ಐರಾವತ ಬಂದು. ನಮ್ಮ ಮನೆಯವ್ರು ನೋಡಿ ಲೈಟೆಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡು ಅಂದರು. ಸರಿ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿದೆ. ಹಾಗೆ ಶುರ್ರ್ ಅಂತ ಹೋಯ್ತಾರೆ ನೋಡಿ ಈಗ. ಹಂಗೆ ಹೋದರು, ಅಂಗಡಿಗೇನೋ ಹೋಗ್ಬೇಕಿತ್ತು, ಹೋದರು. ಸರಿ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಆಮೇಲೆ ಸೊಪ್ಪು ಸಾರು ರೆಡಿ ಇತ್ತು. ಸೊಪ್ಪು ಸಾರಿಗೆ ಏನಾದರೂ ಸೈಡ್ಸ್ ಬೇಕಲ್ವ, ಅಲ್ಲಂಗೆ ಮೊಟ್ಟೆ, ಹಪ್ಳ, ಕಬಾಬು ಏನಾದ್ರು ಇದ್ರೆ ಚೆಂದ. ಅದಕ್ಕೆ ನಾಟಿ ಮೊಟ್ಟೆ ಬೇಯಿಸಿದೆ. ನಮ್ಮ ಮನೆಯವ್ರು ನಾಟಿ ಮೊಟ್ಟೆ ಬಿಟ್ಟರೆ ಬೇರೆ ಮೊಟ್ಟೆ ನುಂಗಲ್ಲ. ಸರಿ ಅಂದ್ಬಿಟ್ಟು ಅದ್ರ ಜೊತೆಗೆ ಸೊಪ್ಪು ಸಾರು ಮಾಡಿದ್ದೀವಿ ಅಂದರೆ ಮುದ್ದೆ ಬೇಕೇ ಬೇಕು. ರಾಗಿ ಮುದ್ದೆ ಮಾಡಿದೆ ನನಗೆ, ನನ್ನ ಹಸ್ಬೆಂಡ್ಗೆ, ನಮ್ಮ ಮನೆ ಮಂಗಂಗೆ, 3 ಜನಕ್ಕೆ. ಅಣ್ಣ ಇಲ್ಲ, ಅಣ್ಣ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಅಲ್ಲೇ ಇದ್ದಾರೆ. ಸರಿ ಅಂದ್ಬಿಟ್ಟು ಅವ್ರು ನೈಟ್ ನಿದ್ದೆ ಬರಲಿಲ್ಲ. 2 ಗಂಟೆ 2:30ಲಿ ನಮ್ಮ ಮನೆಯವ್ರನ್ನ ಕೇಳ್ಕೊಂಬಂದೆ, ಯಾಕೋ ತಲೆ ನೋಯ್ತಾ ಇದೆ, ಬನ್ನಿ ಟೀ ಮಾಡಿಕೊಡಿ ಅಂತ. ಟೀ ಕುಡಿಬೇಕು ಅನ್ನಿಸ್ಬಿಟ್ಟಿತ್ತು ಶುಂಠಿ ಟೀ. ಮುಂಚೆ ಎಲ್ಲ ಮಾಡಿಕೊಡ್ತಾಯಿದ್ರು ಫ್ರೀಯಾಗಿ ಇದ್ದಾಗ, ಇವಾಗ ಬ್ಯುಸಿ ಇರ್ತಾರೆ, ಮಾಡಿಕೊಡಲ್ಲ.
ನೋಡಿ, ಫಿಶ್ ಟ್ಯಾಂಕ್ ಸ್ವಲ್ಪ ಗಲೀಜಾಗ್ಬಿಟ್ಟಿದೆ, ಕ್ಲೀನ್ ಮಾಡಿಸ್ಬೇಕು ಬೆಳಗ್ಗೆ. ನಮ್ಮ ಮನೆಯವ್ರಿಗೆ ಹೇಳಬೇಕು ಕ್ಲೀನ್ ಮಾಡೋದಕ್ಕೆ. ಬೇಗ ಗಲೀಜು ಮಾಡ್ಕೊಬರ್ತವೆ, ಇರೋದೇ 4 ಫಿಶ್ ಅದರೊಳಗಡೆ, ಅದು ಗಲೀಜು ಮಾಡ್ಕೊಬರ್ತವೆ.
ಚಿನ್ನಿ, ಶುಂಠಿ ಟೀ
ಸರಿ, ನಮ್ಮ ಮನೆಯವ್ರು ಟೀ ಮಾಡ್ತಾಯಿದ್ರು, ಮಾಡಿ ಮಾಡಿ ಅಂತ ಹೇಳ್ತಾಯಿದ್ದೆ.
ನನ್ನ ಮನೆಯವರು ಶುಂಠಿ ಟೀ ಮಾಡಿಕೊಡ್ತೀನಿ ಅಂತ ಕೆಳಗಡೆ ಕರ್ಕೊಬಂದ್ಬಿಟ್ಟು, ಇವಾಗ ಶುಂಠಿ ಹಾಕಲ್ಲ, ಹಂಗೆ ಕುಡಿ ಟೀ. ಟೀ ಇರಲಿ, ಮೊಸರಿಗೆ ಸಕ್ಕರೆ ಹಾಕೊಂಡು ತಿನ್ನು ಅಂತ ಹೇಳ್ತಾಯಿದ್ರು. ಚಿನ್ನಿ, ಈ ಕಡೆ ತಿರುಗು ಪ್ಲೀಸ್, ಶುಂಠಿ ಹಾಕು. ನಮ್ಮ ಮನೆಯವ್ರು ಮಾಡೋ ಟೀ ಮಾತ್ರ ಮಸ್ತಾಗಿರುತ್ತೆ, ಅದಕ್ಕೆ ಕರ್ಕೊಂಬಂದಿದ್ದೀನಿ. 2:30 ರಾತ್ರಿ ಎಬ್ರಿಸಿ ಕಾಟ ಕೊಟ್ಟು ಟೀ ಮಾಡಿಕೊಡು ಬನ್ನಿ ಅಂತ. ಎಷ್ಟು ಬೈಕ್ ಅಂತವ್ರು ಒಳಗಡೆ ನೋಡಿ ನೋಡಿ, ನೀರು ಹೆಂಗೆ ಕುಡಿತಾರೆ ನೋಡಿ, ಇಳಿಸಲ್ಲ ಘಟ. ನೀರು ಬಾಟ್ಲು ಅಷ್ಟೇ, ಕ್ವಾಟ್ರ್ ಬಾಟ್ಲು ಅಷ್ಟೇ, ಇಳಿಸಲ್ಲ.
ಕ್ವಾರ್ಟರ್ ಕೊಟ್ಟಿಲ್ವಲ್ಲ, ಕ್ವಾರ್ಟರ್ ಕೊಡು.
ವಾಟ್ರ್ ಇಲ್ಲ ನಮ್ಮ ಹತ್ರ, ಓನ್ಲಿ ವಾಟ್ರ್. ಏನಾದ್ರು ಮಾತಾಡು ಚಿನ್ನಿ.
ಏ ಸುಮ್ಮನೆ ಮಾಡೇ.
ಹಿಂಗೆ ಗೈಸ್, ಹಿಂಗೆ ಬೈಯೋದು, ಯಾವಾಗಲೂ ಬೈತಾ ಇರೋದೇ ಕೆಲಸ ನನ್ನ ಗಂಡಂಗೆ. ನೋಡಿ, ಅವ್ರು ಅನ್ಕೋತಾರೆ ಯೂಟ್ಯೂಬ್ ಎಲ್ಲ ಹೇಳ್ಕೊಟ್ಟಿದ್ದು ನಾನೇ, ಈಗ ನನಗೆ ನನ್ನೇ ಹಾಕೊಡ್ತಾಳೆ ಜನಗಳ ಮುಂದೆ ಅಂತ.
ನನಗೇನು ಹೇಳ್ಕೊಡ್ತೀಯ? ನಾನೇನು ಅವೆಲ್ಲ ಅನ್ಕೊಳ್ಳಲ್ಲ.
ಆದರೂ ಟೀ ಚೆನ್ನಾಗಿ ಮಾಡ್ತಾರೆ ಗೈಸ್ ನಮ್ಮ ಮನೆಯವರು. ಸೊ ನೋಡಿ ಗೈಸ್, ಟೈಮು 2:30 ಕರೆಕ್ಟಾಗಿ ಕರೆಕ್ಟಾಗಿ 2:30.
ಜಪಗಳು ಓಡಾಡ್ತಾರೆ. ಪಿತೃಪಕ್ಷ ಇವಾಗ.
ಪಿತೃಪಕ್ಷ ದೊಡ್ಡವ್ರಿಗೆ, ಸತ್ತೋದವ್ರಿಗೆ
ಓಡಾಡ್ತಾ ಇರ್ತಾರೆ ಹುಷಾರು.
ಓಡಾಡಲಿ. ಯಾರಿಗೂ ಒಂದು ಕಪ್ ಟೀ ಕೊಟ್ಬಿಡು, ಕುಡ್ಕೊಂಡು ಹೋಗಲಿ.
ಮೆಟ್ಟಿಗೆ ಇಟ್ಕೊಬಿಟ್ಟಾರೆ. ಮೆಟ್ಕೊಬಿಟ್ಟಾರೆ.
ಏ ನೀನೇ ಮೆಟ್ಕೊಳಂಗಿದ್ಯಾ, ನೀನೇ ಕರೀದೆ ಒಯ್ದಂಗಿದ್ಯಾ ಕತ್ಲಲ್ಲಿ. ಅದೇ ಆ್ಯಕ್ಷನ್ ರಿಯಾಕ್ಷನ್ ಎಲ್ಲ ಮಾಡಬೇಡ, ಭಯ ಆಗುತ್ತೆ.
dboss dialogue ಹೊಡಿ, ಅಲ್ಲೇ ಡ್ರಾ ಅಲ್ಲೇ ಭೂಮನ ಅಂತ ಹೇಳು.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
ನಾನು ಹೇಳ್ದೆ I love you ಅಂತ ಹೇಳು ಅಂತ.
ನಾನು ಅದನ್ನ ಹೇಳ್ತಾ ಇರೋದು.
ಹೇಳು.
I love you.
ನನ್ನ ಹೆಸ್ರೇನು?
ನಿನ್ನ ಹೆಸರು ಏನೋ ಗೊತ್ತಿಲ್ಲ.
ನೀನು ಇಕ್ಕಿದೆಯಲ್ಲ ಹೆಸ್ರುಗಳು ಹೇಳು.
ಡೋಲಿ.
ಹಾಂ, ಆಮೇಲೆ?
ಡೈಲಿ.
ಆಮೇಲೆ?
ಆನೆ.
ಆಮೇಲೆ?
ಗಜಪಡೆ.
ಆಮೇಲೆ? ಏನೇನು ಹೆಸ್ರಿಕ್ಕವ್ರೆ ನೋಡಿ ಗೈಸ್. ಹಾಂ, ನಾನು ಇವ್ರಿಗೊಂದು ಹೆಸ್ರಿಕ್ಕಿದ್ದೀನಿ, ಏನು ಹೇಳು?
ಗೊರಿಲ್ಲ.
ಹ್ಞೂ, ಕರಿಗೊರಿಲ್ಲ ಅಂತ ಇಕ್ಕಿದ್ದೀನಿ. ಓಕೆ ಗೈಸ್, ನೋಡಿ ಗೈಸ್, ನಂದು ಟೀ ಇದು. ಇದು ನನ್ನ ಹಸ್ಬೆಂಡ್ ಟೀ. ಯಾವಾಗ ಹಿಂಗೆ ಕಲ್ಗಚ್ಕೊಂಡು ಕಲ್ಗಚ್ ಥರ ಕುಡಿಯೋದು ನಮ್ಮ ಮನೆಯವರು. ಇಲ್ಲೇ ನಿಂತಿದ್ದಾರೆ ನೋಡಿ, ನಗ್ತಾರದು ನೋಡಿ ಹೆಂಗೆ ನಗ್ತಾ ಇದ್ದಾರೆ ನೋಡ್ರಿ. ಇವಾಗ ಅವ್ರ ಪ್ಲ್ಯಾನು ಇದು, ಈ ಟೀನ ಇದ್ರೊಳಗಡೆ ಇಕ್ಕೊಂಡು ತಣ್ಣಗೆ ಮಾಡ್ಕೊಂಡು ಕುಡಿಯೋದು ಹಿಂಗೆ. ನನ್ನ ಗಂಡನ ಸ್ಪೆಷಾಲಿಟಿ, ಟೀ ತಣ್ಣಗೆ ಮಾಡ್ಕೊಳ್ಳೋ ಸ್ಪೆಷಾಲಿಟಿ. ಹ್ಞೂ, ಓಕೆ, ಟೀ ಆಯಿತು ತಗೊಂಡು. ಚಿನ್ನಿ,
ಬಾಯ್ಲೆ.
ಎಂತ ಮಾಡ್ತಿದೀಯ ಇನ್ನು? ಫ್ರಿಜ್ ನೀರು, ಫ್ರಿಜ್ಜಿಗೆ ನೀರು ಹಿಡ್ದಿತಾ ಇದೆಯಾ? ಟೀ ಸುಡ್ತಾ ಐತಿಲ್ಲ ನನ್ನ ಕೈಯಲ್ಲಿ.
ಇಡು ಕೆಳಗಡೆ.
ಹ್ಞೂ.
ಬಿಸ್ಕುತ್ ಬಿಸ್ಕುತ್ತಿದೆ.
ಇವಾಗ ತಿನ್ಬೇಡ ಏನೂ.
ನಿನಗೆ ತೊಂದರೆ, ನನಗಲ್ಲ.
ಎತ್ಕೊಂಬಿಟ್ಟ ಬಿಸ್ಕೆಟು?
ಇಲ್ಲ.
ಹ್ಞೂ, ನಾನು ಬೆಳಗ್ಗೆ ಎದ್ದ ತಕ್ಷಣ ನಂಗೆ ಬೇಕು ಬಿಸ್ಕೆಟು. ಆಯಿತಾ? ಇನ್ನೂ ಆರಿಲ್ವಾ?
ಹೋಗಿ ಮುಚ್ಕೊಂಡು ಅದು ಹೋಗಿ ಹಿಂದೆಗಡೆ ಗ್ಯಾಸ್ ಆಫ್ ಮಾಡಿ. ನಿಮ್ಮ ಅಪ್ಪ ಅಂತ.
ನಮ್ಮ ಅಕ್ಕ ಯಾರೂ ಇಲ್ಲ.
ನಿಮ್ಮ ಅಪ್ಪ.
ನಮ್ಮ ಅಪ್ಪಿಲ್ಲ, ನಾಳೆ ಬರ್ತಾನೆ.
ನಾಳೆ ಏನಕ್ಕೆ ಬರ್ತಾನೆ?
ನಾಳೆ ಎಲ್ಲರ ಅಪ್ಪಂದರು ಬರ್ತಾರೆ, ಸತ್ತೋಗಿರೋರು.
ನಾಳೆ ಅಲ್ಲ.
ನಾಳೆನ ನಾಡಿದ್ದ ಬರ್ತಾರೆ, ಅವಾಗ ಬೇಕಾದ್ರೆ ಮಾತಾಡ್ಸು ಹೋಗಿ.
ಹ್ಞೂ, ನಿಮ್ಮಪ್ಪ ಸ್ಪೆಷಲ್ ಆಗಿ ನಾಳೆ ಬರ್ಬೋದೇನೋ.
ಹ್ಞೂ.
ನಾನು ಹೋಯ್ತೀನಿ ಮೇಲೆ.
ಕೆಲಸ ಆದ್ಮೇಲೆ ಹೋದ್ರೆ ಇನ್ನೊಂದ್ಸಲ ಬಾಯಿ ಬಡ್ಕೊಂಡ್ರು ಮಾಡ್ಕೊಡೋಲ್ಲ ಹೇಳಿ.
ನೋಡ್ಕೊ,
ಸುಮ್ಮನಿದ್ರೆ
ನಿಜ ಆಗ್ತೀನಿ.
ನಾನು ನೋಡು ಹಾಕ್ತೀನಿ ನನ್ನ ಮಕ್ಳನ್ನ.
ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್. ನಾವು ಟೀ ಕುಟ್ಬಿಟ್ಟು ಮಲ್ಕೋತೀವಿ. ಜೈ ಡಿ ಬಾಸ್, ಗುಡ್ ನೈಟ್.